ಸಾವಿರಾರು ಜನಗಳ ಎದುರು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ವಂಚಿಸಿ ಮಿಂಡನ ತಿಂಡಿಗಾರಿ ಹಂಬಲಿಸಿದ ರಾಜಶ್ರೀ ನಾಳೆ ನನಗಿಂತ ಸುಂದರ ಪ್ರೇಮ ಸಿಕ್ಕಾಗ ನನಗೆ ಕೈ ಕೊಡಲ್ಲ ಅಂದ್ರಲ್ಲಿ ಸಂಶಯವೇ ಇಲ್ಲ. ಹೇಗಾದರೂ ಮಾಡಿ ಆ ರುದ್ರೇಶನ ಕತೆ ಮುಗಿಸಿದರೆ ಇಡೀ ಆಸ್ತಿಗೂ ರಾಜಶ್ರೀಯ ಒಡತಿಯಾಗ್ತಾಳೆ. ನನ್ನ ಬುದ್ಧಿವಂತಿಕೆಯಿಂದ ಅವಳ ಅಂಗಾಂಗ ಸುಖವನ್ನು ಪಟ್ಟು ನನ್ನ ಚತುರತೆಯಿಂದ ಅವಳ ಅಂತ್ಯಕ್ಕೆ ನಾಂದಿ ಆಡಲೇಬೇಕು. ನಂತರ ಸಕಲ ಆಸ್ತಿಗೂ ನಾನೇ ಹಕ್ಕುದಾರನಾಗಬೇಕು.
Hello doctor.
ಮಂಡ್ಯ, ಇಂದು ಆಸ್ಪತ್ರೆಯಲ್ಲಿ ಯಾರೂ ಇಲ್ಲ. ನಮ್ಮ ಪ್ರಣಯಕ್ಕೆ ಇದೇ ಸರಿಯಾದ ಸಮಯ.
ಡಾಕ್ಟರ್, ಅದಕ್ಕೆ ಇದು ಒಳ್ಳೆ ಸಮಯ ಅಲ್ಲ.
ಏನು ಉಚಿತವನ್ನು ಉಚಿತವಲ್ಲವೆಂದು ಏಳು ಎಂಟು ವರ್ಷಗಳು ಕಳೆದು ಹೋದವು. ಆ ನಿನ್ನ ಮೈದುನನ್ನು ಮನೆಯಿಂದ ಹೊರಹಾಕಿದ್ದಾಯ್ತು. ಆ ಜಗದೀಶನ ಮಗಳನ್ನು ವಿಷ ಹಾಕಿ ಕೊಂದೆ. ನಿನ್ನ ಯಾವ ಪೀಡೆ ಇದೆಯೋ ಆ ನಿನ್ನ ಮನೆಯಲ್ಲಿ ಅದರ ಕಥೆಯನ್ನು ಮುಗಿಸೋಣ.
ನನ್ ಗಂಡ, ನನ್ ಗಂಡ, ನನ್ನ ಗಂಡ, ನನ್ನ ಗಂಡ.
That is correct. ನಮ್ಮಿಬ್ಬರ ಪಾಲಿಗೆ ವಿಷದ ಮುಳ್ಳು ಆ ನಿನ್ನ ಗಂಡ. ಅವನ ಕಥೆಯನ್ನು ಮುಗಿಸಿದರೆ
ಇನ್ನು ಬಾಕಿ ಇರೋದು ನನ್ನ ಗಂಡ.
That is correct. ನಮ್ಮಿಬ್ಬರ ಪಾಲಿಗೆ ವಿಷದ ಮುಳ್ಳು ಆ ನಿನ್ನ ಗಂಡ. ಅವನ ಕಥೆಯನ್ನು ಮುಗಿಸಿದರೆ ನೀನೇ ರಾಣಿ, ನಾನೇ ರಾಜ.
ಬಲೆ ರಾಜಶ್ರೀ, ಬಲೆ ಬಲೆ ಸಾಮ್ರಾಟ್. ನೋ ಡಾಕ್ಟರ್ ಉದ್ದೇಶ್, ತಾಲಿ ಕಟ್ಟಿದ ಗಂಡ ಸಂಡನೆಂದು ತಿಳಿದು ಮಿಂಡನನ್ನು ಬಯಸಿದರೆ ನಾಯಿ. ನಿನ್ನ ಮೇಲಿನ ಕುರುಡು ಪ್ರೀತಿಯಿಂದ ಒಡ ಹುಟ್ಟಿದ ತಮ್ಮ, ಜನ್ಮ ಕೊಟ್ಟ ತಂದೆ, ಇನ್ನು ಮನೆಗೆ ಬಂದ ನಾದಿನಿ, ಎಲ್ಲಾರನ್ನು ಮನೆ ಬಿಟ್ಟು ಓಡಿಸ್ದೆ. ಆದ್ರೆ ನೀನು ಈ ಲೋಫರ್ ಸಹವಾಸ ಮಾಡಿ ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟೆ.
ರೀ, ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಮೈಕ್ ಮೈಕ್
ಬನ್ನಿ ಮನೆಗೆ ಹೋಗೋಣ.
ಏ, ನೀನೊಬ್ಬ ಮಿತ್ರನೇನೋ? ಮಿತ್ರನ ಹೆಂಡತಿಯ ತಲೆಡ್ಕನಾದನೆಲ್ಲ ಪಾಪಿ. ನಿನಗೇನೋ ಗೊತ್ತ ಮಿತ್ರತ್ವದ ಬೆಲೆ? ಸ್ನೇಹಿತನ ಹೆಂಡತಿಯೊಂದಿಗೆ ಚಕ್ಕಂದವಾಡಲು ಬಯಸಿದೆಯಲ್ಲ, ನೀನೊಬ್ಬ ಗೆಲುವನ. ಥೂ, ನಿನ್ ಜನ್ಮಕ್ಕೆ.
ಸಾಕು ನಿಲ್ಸು ಮಿಸ್ಟರ್ ರುದ್ರೇಶ್. ಮಿಸ್ಟರ್ ರುದ್ರೇಶ್, ತಾನು ತಿಂದು ಮೇಕೆ ಮೂತಿ ಬೆಳೆದು ಕೋತಿ ನೀಚೆ ಆಯ್ತು ನಿನ್ನ ಕತೆ. ನಾನು ಗಂಡು ಕಣೋ, ಸೌಂದರ್ಯ ಕಂಡಾಗ ಅದರ ರಸಿಕತೆಯನ್ನು ಅನುಭವಿಸುವುದು ಈ ಸಾಮ್ರಾಟ್ನ ಸ್ಪೆಷಲ್ ಕ್ಯಾರೆಕ್ಟರ್. Mind it.
Sir, ನಾನು ಹೇಳಿದ್ರೆ ನೀವು ನಂಬಲಿಲ್ಲ. ನೋಡಿ, ಇವ್ರು ಮಾಡ್ತಾ ಇರೋ ನಾಯಿ ಕೆಲಸನ.
ಆ ನಾಯಿಗಿಂತಲೂ ಕೀಳು ಜನ್ಮ ಕಣ ಇವಳ್ದು. ಇವಳ ಮುಖ ನೋಡೋಕೆ ನನ್ಗೆ ಅಸಹ್ಯ ಆಯ್ತೈತೆ.
ರೀ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಬನ್ನಿ ಮನೆಗೆ ಹೋಗೋಣ.
ಯಾವುದೇ ಮನೆ, ಯಾವುದೇ ನಿನ್ ಮನೆ? ನೀನ ಮನೆ ಬರೋದಕ್ಕೆ ಅದನ್ನೇ ಸೂಳೆ ಮನೆ ಅನ್ಕೊಂಡಿದ್ಯಾ? ನೋಡು, ನನ್ಗೆ ತಲೆ ಕೆಡೋಕ್ ಮೊದ್ಲಾಗೆ ನಾನು ಕಟ್ಟಿರೋ ತಾಲಿ ಬಿಚ್ಕೊಡು.
ನಿಮ್ಮ ಕಾಲಿಗೆ ಬಿದ್ದು ಒಂದ್ ಹೆಣ್ಣಿಗೆ ತಾಳಿನೇ ರೀ ಮುಖ್ಯ.
ತಾಲಿ, ತಾಲಿಯ ಬೆಲೆ ನಿನ್ಗೇನೆ ಗೊತ್ತು? ತಾಲಿ ಹೆಣ್ಣಿನ ಕೊರಳಿಗೆ ಬೀಳೋದು ಒಂದೇ ಸಾರಿ, ನಾರಿ ಮಡದಿ ಆಗೋದು ಒಂದೇ ಸಾರಿ. ಅದನ್ನ ಮರೆತು ಬಾಳೋಳೆ ಮಹಾಮಾರಿ. ಆ ಜಾತಿಗೆ ಸೇರಿದ ಬೀದಿ ನಾಯಿ ನೀನು. ನೋಡು, ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ನನ್ನ ತಾಲಿ ಬಿಚ್ಕೊಟ್ರೆ ಸರಿ ನೀನು.
ಬೇಡ ರೀ, ತಾಳಿಗೆ ಮಾತ್ರ ಕೇಳ್ಬೇಡಿ. ನಿಮ್ದಮ್ಮಯ್ಯ ಅಂತೀನಿ, ನಿಮ್ ಕಾಲಿಗೆ ಬೀಳ್ತೀನಿ
ನನಗೆ ಗೊತ್ತು ಕಣೆ ನಿನ್ ಕಳ್ಳಾಟ ಎಲ್ಲ. ಅರೆಯಲ್ಲಿ ಆದ್ರೂ ತನ ಮಾಡಿ ನನ್ನಂತ ಪತುರತೆ ಯಾರು ಇಲ್ಲ ಅಂದಂಗಾಯ್ತು ನಿನ್ ಬಾಳು. ನಿನ್ನಂತೊಳಗೆ
ರೀ.
ತಾಲಿ ಬೇರೆ ಕೇಳು. ಕೊಡ ನನ್ ತಾಲಿನ.
<laughs> ಕಳೆದು ಹೋದ ಸನ್ನಿವೇಶ ಮತ್ತೆ ಜೀವನದಲ್ಲಿ ಬರುವುದಿಲ್ಲ ರಾಜಶ್ರೀ.
ಡಾಕ್ಟರ್, ಒಂದ್ ಹೆಣ್ಣಿಗೆ ತಾಳಿನೇ ಮುಖ್ಯ. ಈಗ ನನ್ನ ಕತ್ತಲ್ಲಿ ತಾಳಿ ಇಲ್ಲ. ನೀವು ನನ್ನನ್ನು ಪ್ರೀತಿಸಿದ್ ನಿಜನೇ ಅಲ್ವಾ? ಹಾಗಿದ್ರೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ.
<laughs> ತಾಳಿ ಎಷ್ಟೇ ಕಟ್ಟಿಸ್ಕೊಂಡ್ರೆ ತಾಳಿ, ಬೆಳಗ್ಗೆ ಒಂದು ತಾಳಿ, ಮಧ್ಯಾಹ್ನ ಒಂದು ತಾಳಿ. ಈ ತರ ತಾಳಿ ಕಟ್ಸ್ಕೊಂಡ ಏನಂತ ಕರೀತಾರೆ ಗೊತ್ತಾ? ಮೇಷ್ಟ್ರೆ ಅಂತಾರೆ.
ಡಾಕ್ಟರ್, ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ನನ್ನ ಬಗ್ಗೆ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಆದ್ರೂ ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗಲ್ವೇನು?
ನಾಚಿಕೆ? <laughs> ನಿನಗೆ ಮಾನ ಮರ್ಯಾದಿಲ್ಲ ಅಂದ್ಮೇಲೆ ನಾನು ಗಂಡು ಕಣೆ. ಏ ಕಳಸಿ ಕಳ್ಸೋದ್ರಿಂದ ಆಚೆಗೆ ಅವಳ.
ನಡಿಯಮ್ಮ ಆಚೆ ನಡಿ, ಹೊರಗಡೆ ಹೊರಗಡೆ. ಇದು ಡೈಲಾಗ್ ಅದ ಹೊಂಟದ. ಬಂಗಾರದಂತ ಗಂಡನ್ ಬಿಟ್ಬಿಟ್ಟು ಮಿಂಗ್ ಬ ಮಿಂಟು ಬಣ್ಣದಂತ ಮಿಂಟು ನಂಬ್ಕೋದ್ರೆ ಹಿಂಗೆ ಆಗೋದು. ಸರೋಜ ಮಾರ್ಪಿತಿಲ್ಲ ಏನಾದ್ರು ಹೋಗ್ಬಿಟ್ಟಿಯ, ಪೊರ್ಕೆ ತಕ ಹೊಡೆದು ಬಿಡ್ತಾಳೆ, ಕಟ್ಟೆ ಆದಿಲ್ ಹೋಗು.
ಅಂತೂ ದೇವ್ರ ದಯೆಯಿಂದ ನನ್ನ ತಂಗಿಯ ಕಣ್ಣಾಪ್ರೇಷನ್ ಸಕ್ಸಸ್ ಆಗಿದೆ. ನೋಡಮ್ಮ ಜಯಶ್ರೀ, ನಿಧಾನವಾಗಿ ನೀನು ಕಣ್ ಕಣ್ಪಟ್ಟಿ ಬಿತ್ತೀನಿ, ನೀನು ಕಣ್ ತೆರೆದು ಕಾಣಿಸ್ತಾ ಇದೆಯಾ ಅಂತ ನೋಡಮ್ಮ.
ಅಣ್ಣ ಅಣ್ಣ, ನಾನು ಕಣ್ ಬಿಟ್ಟ ತಕ್ಷಣ ನನ್ನ ಗಂಡನ್ನೇ ನೋಡ್ಬೇಕು.
ಏನಮ್ಮ, ಆಪರೇಷನ್ ಕಣ್ ಬಂದ ತಕ್ಷಣ ಈ ಅಣ್ಣನನ್ನೇ ಮರ್ತು ಬಿಡೋದೇನಮ್ಮ?
ಇಲ್ಲ ಅಣ್ಣ, ನೀವೆಲ್ಲ ನನ್ನ ಪಾಲಿನ ದೇವ್ರು, ನಿಮ್ಮನ್ ಮರೆಯಕ್ಕಾಗುತ್ತಾ?
ಆಗಲಮ್ಮ, ನಾನು ಕಣ್ಪಟ್ಟಿ ಬಿದ್ದ ತಕ್ಷಣ ಮೊದಲು ನಿನ್ ಗಂಡನ್ನ ನೀನೇನು ಕಂಡಿಡಿಬೇಕು. ಕಂಡಿಡಿತೀಯನಮ್ಮ?
ಆಯ್ತು ಅಣ್ಣ.
ಆಯ್ತಮ್ಮ. ಜಯಶ್ರೀ, ಕಣ್ಬಿಟ್ಟು ನೋಡಮ್ಮ.
ಅಣ್ಣ, ನನಗೆಲ್ಲ ಕಾಣ್ತಾ ಇದೆ.
ಕಣ್ ಬತ್ತಲ್ಲಮ್ಮ, ನಿನ್ ಗಂಡ ಯಾರು ಅಣ್ಣ ಯಾರು ಅಂತ ಕಂಡಿಡಿಯಮ್ಮ.
ಇವರೇನು ನಮ್ಮ ಮಾವ? ಮಾವ, ಇದ್ರಲ್ಲಿ ನನ್ ಗಂಡ ಯಾರು?
ನಾನೇನೋ ವಯಸ್ಸಾಗಿದೆ ಅಂದ್ಬಿಟ್ಟು ಮಾವ ಅಂದ್ಬಿಟ್ಟೆ. ನಿನ್ ಗಂಡ ಯಾರು ಅಂತ ಗೊತ್ತಿಲ್ವೇ ನಮ್ಮ ನಿನಗೆ?
ಇರ್ಲಿ ಬಿಡಿ ಮಾವ, ನೀವು ಹೇಳ್ಬೇಡಿ, ನನ್ಗೆ ಹೇಗ್ ಕಂಡಿಡಿಬೇಕು ಅಂತ ಚೆನ್ನಾಗ್ ಗೊತ್ತು. ಅಣ್ಣ ಅಣ್ಣ, ನನ್ಗೆ ಯಾಕೋ ಕಣ್ ಕಾಣ್ತಾ ಇಲ್ಲ ಅಣ್ಣ.
ಜಯಶ್ರೀ,
ಹಾ, ಗೊತ್ತಾಯ್ತು, ನೀವು ನನ್ನ ಮಹೇಶ್ ಅಣ್ಣ, ಇವರು ನಮ್ಮ ಯಜಮಾನ್ರು, ಅವರು ಸುರೇಶ್ ಅಣ್ಣ, ಸರಿನಾ?
ಜಗದೀಶ್ ಬನ್ನಿ, ನಿಮ್ಮ ಮನೆಗೆ ಹೋಗಿ ಪರಿಸ್ಥಿತಿ ಏನಾಗಿದೆ ಅಂತ ನೋಡೋಣ.
ಹೌದಪ್ಪ, ಮೊದ್ಲು ಹೋಗಿ ಆ ರುದ್ರೇಶನ್ ಪರಿಸ್ಥಿತಿ ಏನಾಗಿದೆ ಅಂತ ನೋಡೋಣ ಬನ್ರೋ. ಆ ಮನೆಯಾಳಿ ರಾಜಶ್ರೀ ನನ್ನ ಮಗನಿಗೆ ಏನ್ ಗತಿ ಮಾಡಿದಳೋ ಏನೋ. ಬನ್ರೋ.